ಶ್ರೀಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನ ಶೃಣ್ವನ್ನೋತಿಭಿಸ್ಸೇದಸಾದನम्. ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವೇ ಸರಸ್ವತೆ ವಾಜೇಭಿರ್ವಾಜಿನೀವತೆ ದೀನಾಮಮಿತ್ರೇವತೋ. ಓಂ ವಾಗ್ದೇವ್ಯೈ ನಮಃ. ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಶುಭಾಭ್ಯಾಂ ಶುಭೇ ಶುಭನೆ ಮುಹೂರ್ತೆ ವಾದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶುಭ್ರಃ ಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪುತೋಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಸಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಸ್ಯಾದಿ ಪ್ರಭುವಾದಿ ಸಂವತ್ಸರಾಣಾಂ मध्ये ಶ್ರೀಮತೋ ಶ್ರೀ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತೋ ಚೈತ್ರಮಾಸೆ ಶುಕ್ಲಪಕ್ಷೆ अस्यां वासरः वासरस्थो वासरयुक्तायां बृहस्पतिवासरयुक्तायां गुरुवासरयुक्तायां शुभनक्षत्र पुब्बानक्षत्रयुक्तायां शुभयोग शुभकर्णाय गुणविशेषेण वसिष्ठायां शुभतिथौ त्रयोदश्यां श्रीपरमेश्वरप्रीत्यर्थम् अस्य यजमानस्य गोत्रोद्भवस्य ಇವತ್ತಿನ ದಿವಸ ಮೇಧಾ ಸರಸ್ವತಿ ಪೂಜೆ. ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸರಸ್ವತಿ ದೇವರನ್ನ ಆರಾಧನೆ ಮಾಡಿಕೊಂಡಾಗ ವಿದ್ಯಾ, ಬುದ್ಧಿ, ಜ್ಞಾನ, ಸಂಪತ್ತು, ಅಭಿವೃದ್ಧಿ, ಋಣಬಾಧ, ರೋಗಬಾಧೆ, ಶತ್ರುಬಾಧೆ ಹಾಗೂ ಎಲ್ಲ ತರಹದ ಕಣ್ದೃಷ್ಟಿ ಸಹ, ಮಂದಬುದ್ಧಿ ಸಹ ಪೀಡಾ ನಿವಾರಣೆ ಆಗುತ್ತೆ. ನಾಲಿಗೆ ಮೇಲೆ ವಾಕ್ಚಾತುರ್ಯತೆ ಬರುತ್ತೆ. ಮತ್ತು ವಿಶೇಷವಾಗಿ ನಾವು ಸರಸ್ವತಿ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದು ಈ ಥರ ಇರುತ್ತೆ. ಅದಕ್ಕೆ ಬೀಜಾಕ್ಷರಿ ಮಂತ್ರಗಳೆಲ್ಲ ಇರುತ್ತೆ. ಯಾಕೆಂದರೆ ನಾವೆಲ್ಲ ಇದರೆಲ್ಲ ಹಾಕೋಕ್ಕಾಗಲ್ಲ, ಇಂಪಾರ್ಟೆಂಟು ಸ್ತೋತ್ರ ಹಾಕಿರ್ತೀನಿ. ಸರಸ್ವತಿ ಪೂಜೆ ಇವತ್ತು 9 ಗಂಟೆಗೆ ಪ್ರಾರಂಭವಾಗುತ್ತೆ. ಮತ್ತು ವಿಶೇಷವಾಗಿ ಮಕ್ಕಳಿಗೆ ಇದು ಮಾಡಿಸ್ತಕ್ಕದ್ದು. ಯಾವುದೇ ಮಕ್ಕಳು ಸಹ ವಿದ್ಯೆಯಲ್ಲಿ ಸ್ವಲ್ಪ ಹಿಂದೆ ಇದ್ದರೆ, ಏಕೆಂದರೆ ಮಾಡಿದಾಕ್ಷಣಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಪ್ರಯತ್ನ ಪಟ್ಟರೆ ಫಲ ಸಿಕ್ಕೇ ಸಿಕ್ಕತ್ತೆ. ನೋಡಿ, ಸರಸ್ವತಿ ದೇವಿಯನ್ನ ಈ ಥರ ಪ್ರಾರ್ಥನೆ ಮಾಡ್ಕೋಬೇಕು ಫಸ್ಟು. ಯಾಕುಂದೇಂದು ತುಷಾರಹಾರಧವಳಾಂ ಯಾ ಶುಭ್ರವಸ್ತ್ರಾನ್ವಿತಾಂ ಯಾ ವೀಣಾವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಾಂ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ಪೂಜಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾಪಹ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ಬುದ್ಧಿಂ ಚ ದೇಹಿ ಮೇ. ಯಾ ಶ್ರದ್ಧಾಧಾರಣಾ ಮೇಧಾ ವಾಗ್ದೇವಿ ವಿಧಿವಲ್ಲಭ ಭಕ್ತ ಜಿಹ್ವಾಗ್ರಸದನ ಶಮಾದಿ ಗುಣಧಾಯಿನಿ. ಓಂ ಯಾ ಶ್ರದ್ಧಾಧಾರಣಾ ಮೇಧಾ ವಾಗ್ದೇವಿ ವಿಧಿವಲ್ಲಭ ಭಕ್ತ ಜಿಹ್ವಾಗ್ರ ಸದನ ಶಮಾದಿ ಗುಣಧಾಯಿನಿ ಸಾ ಮೇ ವಸತು ಜಿಹ್ವಾಯಾಂ ವೀಣಾ ಪುಸ್ತಕಧಾರಿಣಿ ಮುರಾರಿ ವಲ್ಲಭಾ ದೇವಿ ಸರ್ವ ಶುಕ್ಲಾ ಸರಸ್ವತಿ ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾದೇಹಿ ನಮೋಸ್ತುತೆ. ಜ್ಞಾನಂ ದೇಹಿ ಸ್ಮೃತಿಂ ದೇಹಿ ವಿದ್ಯಾ ವಿದ್ಯಾಧಿದೇವತೆ ಪ್ರತಿಷ್ಠಾಂ ಕವಿತಾಂ ದೇಹಿ ಶಕ್ತಿಃ ಶಿಷ್ಯ ಪ್ರಬೋಧಿಕಾಂ ಸ್ಮೃತಿ ಶಕ್ತಿಃ ಜ್ಞಾನಶಕ್ತಿಃ ಬುದ್ಧಿಶಕ್ತಿಃ ಸ್ವರೂಪಿಣಿ ಪ್ರತಿಭಾ ಕಲ್ಪನಾಶಕ್ತಿಃ ಯಾ ಚ ತಸ್ಮೈ ನಮೋ ನಮಃ. ಮನೋವೃತ್ತಿಃ ರಸ್ತು ಸ್ಮೃತಿಸ್ತೆ ಸಮಂತಾತ್ ತಥಾ ವಾಕ್ವೃತ್ತಿಃ ಶ್ರುತಿಸ್ಯಾನ್ಹೇಹೇಷಿ ಶರೀರಪ್ರವೃತ್ತಿಃ ಪ್ರಣಾಮಪ್ರಿಯಃ ಸ್ಯಾತ್. ಪ್ರಸೀದ ಕ್ಷಮಸ್ವ ಪ್ರಭೋ ಸಂತತಂ ಮೇ. ಬ್ರಹ್ಮಸ್ವರೂಪ ಪರಮಾ ಜ್ಯೋತಿರೂಪಾ ಸನಾತಿನಿ ಸರ್ವವಿದ್ಯಾಧಿದೇವಿ ಯಾ ತಸ್ಮೈ ವಾಣ್ಯೈ ನಮೋ ನಮಃ. ಯಾ ಯಾ ವಿನಾ ಜಗತ್ಸರ್ವಂ ಶಶ್ವ ಜಿಹ್ವಾಮೃತಂ ಭವೇತ್.
ದೇವ್ಯಾ ತಸ್ಮೈ ಸರಸ್ವತ್ಯೈ ನಮೋ ನಮಃ. ಯಾ ಯಾ ವಿನಾ ಜಗತ್ಸರ್ವಂ ಮೂಕಮನ್ಮೋತ್ತವತ್ಸದ ಯಾ ದೇವಿ ವಾಗಧಿಷ್ಠಾತ್ರಿ ತಸ್ಮೈ ವಾಣ್ಯೈ ನಮೋ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚೇ ವಿರ್ವಾಜಿನೀವತೆ ದೀನಾಪವಿತ್ರಿಯವತು. ಓಂ ಶ್ರೀಂ ವಾಗ್ದೇವ್ಯೈ ನಮಃ. ವಾಗ್ದೇವ್ಯೈ ನಮಃ. ಇವತ್ತು ನಮಗೆ ಸರಸ್ವತಿ ಪೂಜೆ ನಡೀತಾ ಇದೆ. ಎಲ್ಲ ಮಕ್ಕಳು ಎಲ್ಲ ಧ್ಯಾನ ಮಾಡಿಕೊಂಡ್ರು ತುಂಬ ಒಳ್ಳೆ ಫಲ ಸಿಕ್ಕತ್ತೆ. ಸರ್ವವಿದ್ಯಾ ನಮ್ಮ ಚಾನಲ್ಗೆ ಸ್ವಾಗತ. ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ತಲುಪುತ್ತೆ. ಆಮೇಲೆ ಮುಂದೆ ಬರ್ತಕ್ಕಂಥ ವಿಡಿಯೋಗಳು ಯಾರೂ ಹಾಕಿರಲ್ಲ ಯೂಟ್ಯೂಬಲ್ಲಿ. ಅಂಥ ಜ್ಞಾನ ಸಂಪನ್ನವಾಗಿರ್ತಕ್ಕಂಥ ಮಂತ್ರಗಳು, ಜ್ಞಾನ ಸಂಪಾದನೆ ಮಾಡ್ತಕ್ಕಂಥ ವಿಶೇಷವಾಗಿ ನಿಮಗೆ ನಮಗೆ ಸನಾತನ ಧರ್ಮಕ್ಕೆ ಏನು ಬೇಕೋ ಅಂಥದ್ದನ್ನು ನಾನು ಹಾಕ್ತಾ ಇರ್ತೀನಿ. ನೀವು ಮಿಸ್ ಮಾಡದೆ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.